ಅಮೆರಿಕಾದಿಂದ ಅಕ್ರಮ ಭಾರತೀಯ ವಲಸಿಗರನ್ನು ಗಡಿಪಾರು ಮಾಡುತ್ತಿರುವುದಕ್ಕೆ ಸಂಬಂಧಿಸಿ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಉಭಯ ಸದನಗಳಲ್ಲಿಂದು ಹೇಳಿಕೆ ನೀಡಿದರು. ಅಕ್ರಮ ವಲಸಿಗರ ಗಡಿಪಾರು ಸಾಮಾನ್ಯ ಪ್ರಕ್ರಿಯೆಯಾಗಿದ್ದು, ಈ ವೇಳೆ ಅವರನ್ನು ತಪ್ಪು ರೀತಿಯಲ್ಲಿ ನಡೆಸಿಕೊಳ್ಳದಿರುವುದನ್ನು ಖಚಿತಪಡಿಸಿಕೊಳ್ಳಲು America ಸರ್ಕಾರದೊಂದಿಗೆ ಮಾತುಕತೆ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
Have been inveigled into illegal movement, themselves become prey to other crimes.
ರಾಜ್ಯಸಭೆಯಲ್ಲಿ ಅವರು, ವಿದೇಶಗಳಲ್ಲಿ ತಮ್ಮ ಪ್ರಜೆಗಳು ಅಕ್ರಮವಾಗಿ ವಾಸಿಸುತ್ತಿರುವುದು ಕಂಡುಬಂದಲ್ಲಿ ವಾಪಸ್ ಕರೆಸಿಕೊಳ್ಳುವುದು ಎಲ್ಲ ದೇಶಗಳ ಬಾಧ್ಯತೆಯಾಗಿದೆ.
They are trapped into both moving and working under inhuman conditions.
ಇದು ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಒಪ್ಪಿತ ಸಾಮಾನ್ಯ ತತ್ವವಾಗಿದೆ ಎಂದು ಹೇಳಿದರು.
Members are aware there have even been fatalities in the course of such illegal migration.
ಅಮೆರಿಕದ ವಲಸೆ ಮತ್ತು ಸೀಮಾ ಜಾರಿ ಪ್ರಾಧಿಕಾರವು ಗಡಿಪಾರು ಪ್ರಕ್ರಿಯೆ ನಡೆಸುತ್ತಿದ್ದು, ನಿರ್ದಿಷ್ಟ ದೇಶದ ವಿರುದ್ಧ ಕೈಗೊಂಡ ಕ್ರಮವಲ್ಲ.
Those who have returned have also testified to their harrowing experiences.
ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಗಡಿಪಾರು ಪ್ರಕ್ರಿಯೆಯನ್ನು ಕಾರ್ಯಗತಗೊಳಿಸಲಾಗಿತ್ತು ಎಂದು ಮಾಹಿತಿ ನೀಡಿದರು.
Mister Chairman, sir, it is the obligation of all countries to take back their nationals if they are found to be living illegally abroad. This is naturally subject to an unambiguous verification of their nationality. This is not a policy applicable to any specific country, nor indeed one only practiced by India. It is a general accepted principle in international relations. Sir, the House would also share the view of the government.
ಲೋಕಸಭೆಯಲ್ಲಿಯೂ ಈ ಕುರಿತ ಹೇಳಿಕೆಯಲ್ಲಿ, ಕಾನೂನುಬದ್ಧ ವಲಸೆಯನ್ನು ಉತ್ತೇಜಿಸುವುದು ಹಾಗೂ ಅಂತಾರಾಷ್ಟ್ರೀಯ ಪ್ರಯಾಣಿಕರಿಗೆ ಕಾನೂನುಬದ್ಧವಾಗಿ ವೀಸಾ ಪಡೆಯಲು ಅನುಕೂಲ ಕಲ್ಪಿಸುವುದು ಇದರ ಉದ್ದೇಶವಾಗಿದೆ.
Illegal mobility and migration, many other associated also
ಅಕ್ರಮ ವಲಸೆ ಅಪರಾಧ ಚಟುವಟಿಕೆಗಳಿಗೂ ಆಸ್ಪದ ಮಾಡಿಕೊಡುವ ನಿಟ್ಟಿನಲ್ಲಿ ಇದನ್ನು ತಡೆಗಟ್ಟುವುದು ಎಲ್ಲ ದೇಶಗಳ ಹೊಣೆಗಾರಿಕೆಯಾಗಿದೆ ಎಂದು ಹೇಳಿದರು.
Moreover, inveigled into illegal movement themselves become prey to other crimes. They are trapped into moving and working under inhuman conditions. Members are aware that unfortunately there have been even fatalities in the course of such illegal migration.